ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ನಗರದಲ್ಲಿ ಕ್ರಿಕೆಟ್ ಪಂದ್ಯಾವಳಿಗಳಲ್ಲಿ ಭಾಗಿಯಾಗುವುದರ ಮೂಲಕ ರಿಲ್ಯಾಕ್ಸ್ ಮೂಡಿಗೆ ಜಾರಿದ ಜಮಖಂಡಿಯ ಅಧಿಕಾರಿಗಳು. ಜನವರಿ 26 ಮಧ್ಯಾಹ್ನ 1 ಗಂಟೆ ಸಂದರ್ಭ ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ನಗರದ ತಾಲೂಕಾ ಕ್ರೀಡಾಂಗಣದಲ್ಲಿ ಗಣರಾಜ್ಯೋತ್ಸವದ ನಿಮಿತ್ತವಾಗಿ ವಿವಿಧ ಇಲಾಖೆಗಳ ಅಧಿಕಾರಿಗಳ ಕ್ರಿಕೆಟ್ ಪಂದ್ಯಾವಳಿಗಳನ್ನು ಆಯೋಜನೆ ಮಾಡಲಾಗಿತ್ತು. ಈ ಕ್ರಿಕೆಟ್ ಪಂದ್ಯಾವಳಿಗಳಿಗೆ ತಹಶೀಲ್ದಾರ್ ಸದಾಶಿವ ಮುಕ್ಕೋಜಿ ಅವರು ಚಾಲನೆಯನ್ನು ನೀಡಿದರು. ಇನ್ನು ಈ ಸಂದರ್ಭದಲ್ಲಿ ಸಿಪಿಐ ಮಲ್ಲಪ್ಪ ಮಡ್ಡಿ, ತಾಲೂಕಾ ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿ ಸಂಜೀವ್ ಜುನ್ನೂರ್, ಪಿಎಸ್ಐ ಅನಿಲ್ ಕುಂಬಾರ್ ಸೇರಿದಂತೆ ವಿವಿಧ ಇಲಾಖೆಗಳ ಅಧಿಕಾರಿಗಳು ಹಾಗೂ ಸಿಬ್ಬಂದಿಯವರು ಪಂದ್ಯಾವಳಿಗಳಲ್ಲಿ ಭಾಗಿಯಾಗಿ ಸಂಭ್ರಮಿಸಿದರು. ಸದಾ ಕೆಲಸದ ಒತ್ತಡದಲ್ಲಿರುವ ಅಧಿಕಾರಿಗಳು ಕ್ರಿಕೆಟ್ ಆಡಿ ಕೊಂಚ ರಿಲ್ಯಾಕ್ಸ್ ಆದರು.
ಸ್ಟ್ರೈಕ್ನಲ್ಲಿ ಮಲ್ಲಪ್ಪ ಬುಜರುಕ್. ಸೂಪರ್! ಮೊದಲ ವಿಕೆಟ್ ಪತನ ಕೃಷಿ ಇಲಾಖೆಯ ಕಪ್ತಾನದು ಮಲ್ಲಪ್ಪ ಬುಜರುಕ್ ಅವರು ಶೂನ್ಯಕ್ಕೆ ಔಟ್ ಆಗಿದ್ದಾರೆ.
ಉಳ್ಳಾಗಡ್ಡಿ 5 ದಿವಸ ಜಲ್ದಿ ಹೇಳ್ತೀವಿ. ಒಟ್ಟು ಮೈಗೆಲ್ಲ ನೋಯ್ತದ.
ಎರಡನೇ ವಿಕೆಟ್ ಪತನ.
ಯಾವ ಇಲಾಖೆ?
ಪೊಲೀಸ್ ಇಲಾಖೆಯಿಂದ ಉತ್ತಮವಾದಂತಹ ಬೌಲಿಂಗ್ ಹಾಗೂ ಕ್ಷೇತ್ರ ರಕ್ಷಣೆ. ಬಸವರಾಜರಿಂದ ಬೌಲಿಂಗ್, ಉತ್ತಮವಾದಂತಹ ಹೊಡೆತ ಕೃಷಿ ಇಲಾಖೆಯ ದಾಂಡಿಗರಿಂದ 1 ರನ್. ರಾಜು ಶಿಂಗೆ ಅವರಿಂದ ಉತ್ತಮ ಕ್ಷೇತ್ರ ರಕ್ಷಣೆ. ದಾಂಡಿಗರ ಬಲಭಾಗದಲ್ಲಿ ಒಂದು ಚೆಂಡನ್ನು ಕೂಡ ಬೌಂಡ್ರಿಗೆ ತಲುಪಲಿಕ್ಕೆ ಬಿಡ್ತಾ ಇಲ್ಲ. ಬಂದಂತ ಮೂರು ಬಾಲ್ಗಳಲ್ಲಿ ಎರಡು ಕ್ಯಾಚ್. ಉತ್ತಮವಾದಂತ ಬ್ಯಾಟಿಂಗ್ ಕೃಷಿ ಇಲಾಖೆಯ ಮಹೇಶ್ ಅವರಿಂದ. ಪೊಲೀಸ್ ಇಲಾಖೆಯವರಿಂದ ಕ್ಷೇತ್ರ ರಕ್ಷಣೆ.
ಒಂದ್ ನಿಮಿಷ ತಗೊಳ್ಳಿ. ಸರ್, ಬರ್ರಿ ಸರ್, ಪಟ್ನೆ ಹೊಳ್ಳಿ.
ಹಾಗೆ ಯಾರು ಬಂದಾರಲ್ಲ?
Agriculture police sir.
ಕೃಷಿ ಇಲಾಖೆ ಹಾಗೂ ಪೊಲೀಸ್ ಇಲಾಖೆಯ ಇಬ್ಬರು ತಂಡದ ನಾಯಕರು ಬರಬೇಕು. ಮೊದಲನೇ ಮ್ಯಾಚ್ ನಿಮ್ದೇ ಇದೆ. ಎಲ್ಲರಿಗೂ ಗಣರಾಜ್ಯೋತ್ಸವದ ಶುಭಾಶಯಗಳನ್ನು ಮತ್ತೊಮ್ಮೆ ತಿಳಿಸಿ ಈ ಒಂದು ಕ್ರೀಡಾಕೂಟಕ್ಕೆ ಚಾಲನೆ ಕೊಡ್ಲಿಕ್ಕೆ. ಉತ್ತಮವಾದಂತ ಬ್ಯಾಟಿಂಗ್ ಗಲಾಟೆ ಅವರಿಂದ, ಉತ್ತಮವಾದಂತ ಕ್ಯಾಚ್ ಕೃಷಿ ಇಲಾಖೆಯ ಆರನೇ ವಿಕೆಟ್ ಪತನ.
ಶಂಕರ್ ಫೋನ್ ಹಚ್ಚಿದ, ವಾಪಸ್ ಬಾ.